ಆಧಾರ್ ಕಾರ್ಡ್, ನಂದು ಆಧಾರ್ ಕಾರ್ಡ್ ಮತ್ತು ಅವಳದ್ದು ಬರ್ತ್ ಸರ್ಟಿಫಿಕೇಟ್ ಜೆರಾಕ್ಸ್ ಬೇಕಿತ್ತು ಕೊಡಲಿಕ್ಕೆ ಸ್ಕೂಲಿಗೆ. ಮೊನ್ನೆ ಒಂದ್ಸಲ ಕೊಟ್ಟಿದ್ದೀನಿ, ಮತ್ತೆ ಇವಾಗ ಕೊಡೋಕೆ ಹೇಳಿದ್ದಾರೆ. ಇಲ್ಲಿ ಜೆರಾಕ್ಸಿಗೆ ಹೋಗ್ಬೇಕಂದ್ರೆ ಸ್ವಲ್ಪ ದೂರನೇ ಹೋಗಬೇಕು, ನಿಯರ್ ಎಲ್ಲೂ ಇಲ್ಲ. ಹಾಗೆ ಅವಳು ಬರೋದ್ರೊಳಗೆ ನಾನು ಹೋಗಿ ಜೆರಾಕ್ಸ್ ಮಾಡ್ಕೊಂಡು ಬರಬೇಕು. ಹಾಗೆ 4:15 4:20 ಹಾಗೆ ಅವಳು ಬರ್ತಾಳೆ. ಹಾಗೆ ಅವಳು ಬರೋದ್ರೊಳಗೆ ಹೋಗಿ ಬರ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ನೋಡುವ ನಾಳೆನೂ ಕಂಟಿನ್ಯೂ ಆಗುತ್ತೆ. ಓಕೆ, 10-15 ಮಿನಿಟ್ಸಲ್ಲಿ ನಾನು ರಿಟರ್ನ್ ಬರಬೇಕು. ಹಾಗೆ ನಾನು ಮನೆಗೆ ಬಂದು ಪ್ರಾಗಿನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೀನಿ. ಹೆಂಗಿದೆ?
ಹುಳಿ ಮತ್ತು ಸಿಹಿ.
ಹುಳಿ. ನಾನು ಜೆರಾಕ್ಸ್ ಮಾಡಿಕೊಂಡು ಇವಾಗ ಪ್ರಾಗಿನನ್ನು ಕರ್ಕೊಂಡು ಮನೆಗೆ ಬರ್ತಾ ಇದ್ದೀನಿ. ಅದು ಬಿಂಬಳು ಹುಳಿ ಇತ್ತಲ್ಲ, ಹುಳಿ ಹುಳಿ ಹುಳಿ, ಅದನ್ನು ತೊಗೊಂಡು ತಿಂತಾ ಇದ್ದಾಳೆ. ಹಂಗೆ ಜಾಸ್ತಿ ಹುಳಿ ಇಲ್ಲ, ಅದು ತಿಂತಾ ಇದೆಯಲ್ಲ, ಸಿಹಿ ಇದೆ.
ಇಲ್ಲ, ಸಿಹಿ ಇದೆ.
ಟೇಸ್ಟ್ ಮಾಡೋದು ಬೇಡ ಅಂತ ಬೇಡ, ಬಾ ಹುಳಿ ಅದು. ಮತ್ತೆ ಎಂತ ಕೊಟ್ಟರು ನಿಂಗೆ? ಸ್ಪೀಕರ್ ಎಂತಕ್ಕದು?
ಯಾಕಂದ್ರೆ ನಂಗೆ ಹಿಡ್ಕೊಳಕ್ ನಾನು ಲೀಡರ್ ಅಲ್ವಾ?
ಹಾಂ, ಅದನ್ನ ಹಿಡ್ಕೊಂಡು ಏನು ಮಾಡ್ತೀಯಾ?
ನಾನು ಹಿಡ್ಕೊಂಡು ಅವ್ರು ತಗೊಂಡೋಗುದು ಡ್ಯಾನ್ಸ್ ಮಾಡೋಕ್ಕೆ.
ಹ್ಞೂ ಹ್ಞೂ
ಅದಕ್ಕೆ ತಗೊಂಡೋಗ್ವಿ, ಅದನ್ನ ಅಲ್ಲೇ ಇಟ್ಬಿಟ್ಟೆ.
ಹ್ಞೂ ಹ್ಞೂ ಅದು ಕೆಲಸ ಲೀಡರ್ದೆ.
ಹೆಲ್ಪ್ ಮಾಡೋದು ಟೀಚರಿಗೆ, ತಗೊಂಡೋಗೋದೆಲ್ಲ ವಸ್ತು ಅದೇ.
ಹ್ಞೂ ಅದಕ್ಕೆ ನೀನು ಕ್ಲಾಸ್ ಲೀಡರ ಈಗ? ಮೊದಲು ಯಾರಿದ್ರು ಲೀಡರು?
ಮೊದಲು ಬೇರೆ ಎಲ್ಲ ಲೀಡರ್, ಗ್ರೀನ್ ಲೀಡರ್ ಎಲ್ಲ ಇದ್ರು. ಈಗ ನಾನು ಒಬ್ಬಳೇ ಲೀಡರ್.
ಈಗ ಎಲ್ಲೋ ಡರ್ಟಿ ಫೆಲೋ, ಎಲ್ಲೋ
ಎಲ್ಲೋ ಪ್ರಾಗ್ಯ ಲೀಡರ್.
ಎಲ್ಲೋ ಪ್ರಾಗ್ಯ ಲೀಡರ್. ಪ್ರಾಗ್ಯನೇ ಸರಿ ಇಲ್ಲ, ಪ್ರಾಗ್ಯ ಅಂತ ಲೀಡರ್ ಆಗ್ತಾಳಪ್ಪ ಅಲ್ಲ ಮಗ? ಪ್ರಾಗ್ಯ ಅಂತದ.
ಅಮ್ಮ.
ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಅದು ಬಿಂಬ್ಳಿ ಹುಳಿ ನಾನು ತಕ್ಕೊಟ್ಟೆ ಅಲ್ಲ ಪ್ರಾಗ್ಯಂಗೆ, ಅವಳು ತಿಂದಾದ್ಮೇಲೆ ಫುಲ್ ಕಂಪ್ಲೀಟಾಗಿ ತಿಂದಿದ್ಲು. ಬಟ್ ಲಿಪ್ಪಿದು ತುಟಿದು ಇದು ಸಿಪ್ಪೆ ಎಲ್ಲ ಕಿತ್ತು ಕಿತ್ತು ಹೋಗಿದೆ, ಫುಲ್ ಬ್ಲಡ್ ಬರೋಂಗೆ ಆಗ್ತಾಯಿತ್ತು. ನನಗೇನೆ ಬೇಜಾರಾಯಿತು, ಯಾಕಾದರೂ ಕೊಟ್ಟೆ ಅಂತ. ಇರಲಾರ್ದೆ ಇರುವೆ ಬಿಟ್ಕೊಂಡ್ರು ಅಂತಾರಲ್ಲ, ಹಾಗಾಯಿತು ನಮ್ಮ ಪರಿಸ್ಥಿತಿ ಇವತ್ತು. ಹಾಗೆ ಮೊನ್ನೆ ನಾನು ಸನ್ಸ್ಕ್ರೀನ್ ಮತ್ತು ಮಾಯ್ಶ್ಚರೈಸರ್ ಬಗ್ಗೆ ಹೇಳಿದ್ದೆ ಅಲ್ಲ, ಒಬ್ಬರು ಕೇಳಿದರು, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಯಾವುದಂತ ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ನಾನು ತೋರಿಸ್ತಾ ಇರೋದು ನೋಡಿ, ಯಶ್ಯೂರ್ ಅವರದ್ದು ಇದು ಸನ್ಸ್ಕ್ರೀನು. ಇದು ಆಲ್ಮೋಸ್ಟ್ ನಿಮಗೆ ವೆಸ್ಟೀಜ್ ಅವ್ರು ಯಾರ್ಯಾರು ಅದು ಗ್ರೂಪಿಂದು ಪ್ರಾಡಕ್ಟ್ ಎಲ್ಲ ಸೇಲ್ ಮಾಡ್ತಾರೆ ಅವ್ರ ಹತ್ರ ಸಿಗುತ್ತೆ. ನಿಮ್ಮೂರ ಕಡೆಯಲ್ಲಿ ಒಂದೊಂದು ಶಾಪ್ ಇರ್ತದೆ, ಎಲ್ಲ ಕಡೆಯಲ್ಲಿ ಸಿಗೋದಿಲ್ಲ, ಒಂದೊಂದು ಕಡೆ ಶಾಪ್ ಇರ್ತದೆ, ಅಲ್ಲಿ ಸ್ವಲ್ಪ ವಿಚಾರಿಸಿ ತೊಗೊಳ್ಳಿ. ಇದು ಪಾಂಡ್ಸ್ ಮಾಯ್ಶ್ಚರೈಸರ್, ಜೆಲ್ ಮಾಯ್ಶ್ಚರೈಸರ್, ಇದು ಎಲ್ಲ ಮೆಡಿಕಲ್ ಶಾಪಲ್ಲೂ ಸಿಗುತ್ತೆ. ಇದಕ್ಕೆ 135 ರುಪೀಸ್ ಎಷ್ಟೋ ಇದೆ, ಜಾಸ್ತಿ ಏನಿಲ್ಲ. ಎಲ್ಲ ಸ್ಕಿನ್ ಅವರು ಇದನ್ನು ಅಪ್ಲೈ ಮಾಡ್ಬೋದು. ಓಕೆ.
ಹಾಯ್ ಗೈಸ್, ನಿನ್ನೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ ನಾನು, ಬಟ್ ಕಂಟಿನ್ಯೂ ಮಾಡೋಕ್ಕೆ ಹೋಗಿಲ್ಲ. ಹಾಗೆ ನಾನು ಇವತ್ತು ನಿಮಗೆ ಒಂದು ಕಂಟೆಂಟೇ ಒಂದು ತಗೊಂಡು ಬಂದಿದ್ದೀನಿ. ಅದನ್ನೇ ನಾನು ನಿಮಗೆ ಇವತ್ತು ವಿಡಿಯೋದಲ್ಲಿ ಹಾಕಬೇಕು ಅಂತಾನೆ ನಾನು ಜಾಸ್ತಿ ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ. ಮತ್ತೆ ನಿಮಗೆ ತೋರಿಸುವಂಥದ್ದೆಂತ ಅಷ್ಟು ವಿಷಯಗಳಿರಲಿಲ್ಲ. ಹಾಗಾಗಿ ನಾನೆಂತ ಮಾಡಿದೆ ಅಂದರೆ, ಈ ವಿಷಯದ ಬಗ್ಗೆ ನಿಮ್ಗೆ ಹೇಳ್ತೀನಿ ಅಂತ ಆಲ್ರೆಡಿ ನಾನು ಹೇಳಿದ್ದೆ. ಲಾಸ್ಟ್ ವ್ಲಾಗಲ್ಲಿ ನಿಮ್ಗೆ ಹೇಳಿದೆ ನಾನು ಹೆಸರು ಕಾಳಿಂದ ಒಂದು ಫೇಸ್ ಪ್ಯಾಕ್. ಹೆಸರು ಕಾಳು ಅಂದರೆ ಅದು ಬರೀ ಹೆಸರು ಕಾಳಲ್ಲ, ಅದ್ರ ಜೊತೆ ಕೆಲವೊಂದು ನಾನು ಮಿಕ್ಸ್ ಮಾಡಿದ್ದೀನಿ. ಅದು ಏನೇನಂತ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇದರಲ್ಲಿ ಒಂದು ಸಿಂಪಲ್ ಆಗಿ ನಿಮ್ಗೆ ಏನೇನು ಹಾಕಿದ್ದೀನಿ ಅಂತ ತೋರಿಸ್ಬಿಡ್ತೀನಿ. ಏನಂದ್ರೆ ತುಂಬಾ ನ್ಯಾಚುರಲ್ ಆಗಿರೋ ಫೇಸ್ ಪ್ಯಾಕ್ಗಳನ್ನ ಯೂಸ್ ಮಾಡಬೇಕು, ಕೆಮಿಕಲ್ ಇರುವಂತದ್ದು ಬೇಡ ಅನ್ನೋರು ಇದನ್ನ ಮಸ್ಟ್ ಟ್ರೈ ಮಾಡ್ಬೋದು. ಅಂದ್ರೆ ನಾನು ನಿಮ್ಗೆ ಹೇಳಕ್ಕಿಂತ ಮುಂಚೆ ನಾನು ಇದ್ರ ಬಗ್ಗೆ ಫೇಸಿಗೆ ಹಚ್ಚಿ ನಿಮ್ಗೆ ಹೇಳ್ಬೇಕಲ್ವಾ. ನಾನೊಂದು 3 ಡೇಸ್ ನಾನು ಹಚ್ಚಿದ್ದೀನಿ ಆಯ್ತಾ, ತುಂಬಾ ಚೆನ್ನಾಗಾಗುತ್ತೆ ಮಾತ್ರ, ಸಖತ್ತಾಗುತ್ತೆ ಫೇಸ್. ಅಂದ್ರೆ ಒಂದೇ ದಿವಸ ಹಚ್ಚಿದ ಕೂಡಲೇ ನಿಮ್ಗೆ ಗೊತ್ತಾಗಲ್ಲ. ನನ್ನ ಫೇಸ್ ಅಂದ್ರೆ ಇಲ್ಲಿ ಸ್ವಲ್ಪ ಡಾರ್ಕ್ ಸರ್ಕಲ್ ಇದೆ ಕಣ್ಣತ್ರ ನಂಗೆ, ಮತ್ತೆ ಎಲ್ಲ ಫೇಸ್ ಕಡೆ ಸ್ವಲ್ಪ ಕ್ಲಿಯರ್ ಆಗಿದೆ ನಂಗೆ, ಅಷ್ಟೇನು ಪ್ರಾಬ್ಲಮ್ ಇಲ್ಲ ಆಯ್ತಾ. ನೀವು ಒಂದು ತುಂಬಾ ಟೈಮ್ ಇದನ್ನ ಅಪ್ಲೈ ಮಾಡಬೇಕು. ಇದರಿಂದ ಏನು ಸೈಡ್ ಎಫೆಕ್ಟ್ ಅಂತೂ ಇಲ್ಲ, ನ್ಯಾಚುರಲಿ ಆಗಿ ಇರುವಂತದ್ದು. ತುಂಬಾ ಸ್ಕಿನ್ ಗ್ಲೋ ಕೊಡುತ್ತೆ, ಹಾಗೆ ತುಂಬಾ ಟ್ಯಾನ್ ರಿಮೂವ್ ಮಾಡಕ್ಕೆ, ನಿಮ್ಮ ಫೇಸಲ್ಲಿರೋ ಕಲೆಗಳು ಎಲ್ಲ ಹೋಗೋದಕ್ಕೆ ಇದು ತುಂಬಾನೇ ಹೆಲ್ಪ್ಫುಲ್, ತುಂಬಾ ಚೆನ್ನಾಗಾಗುತ್ತೆ. ಮಸ್ಟ್ ನೀವು ಟ್ರೈ ಮಾಡಬೇಕು, ಒಂದ್ 2 ಸತಿ ಟ್ರೈ ಮಾಡಿ ಹಾಗೆ ಬಿಡುದಲ್ಲ. ಮತ್ತೆ ಇದನ್ನ ನಾನು ಎಲ್ಲವನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಬಿಸಿಲಲ್ಲಿ ಚಂದ ಮಾಡಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ನೀವು ಜಾಸ್ತಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪನೇ ಮಾಡಿ ಇಟ್ಕೊಳ್ಳಿ, ಆವಾಗ ಬೇಗ ಹಾಳಾಗೋದಿಲ್ಲ. ಇದನ್ನ ನೀವು ಬೇಕಾದ್ರೆ ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡ್ಬೋದು, ಹೊರಗಡೆ ಹಾಳಾಗತ್ತಂದ್ರೆ ಅಂತ ಇದ್ರೆ. ಅಂದ್ರೆ ನಾನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿರೋದ್ರಿಂದ, ಅಷ್ಟು ಚೆನ್ನಾಗಿ ಡ್ರೈ ಮಾಡಿರೋದ್ರಿಂದ ಬೇಗ ಹಾಳಾಗೋದಿಲ್ಲ, ಹಾಗಾಗಿ ನಾನು ಹೊರಗಡೆನೆ ಇಟ್ಟಿದ್ದೀನಿ. ನೀವು ಅಷ್ಟೇ ಇದಕ್ಕೆ ಏನೇನು ಹಾಕಿದ್ದೀನಿ ಅಂತ ನಾನು ಮೊನ್ನೆ ತೋರಿಸಿದ್ದೀನಿ. ಒಣಗಿಸಿದ್ದು, ತೊಳೆದು ಒಣಗಿಸಿದ್ದು ಯಾವುದಂದ್ರೆ ಹೆಸರು ಕಾಳು ಮತ್ತೆ ಮಸೂರ್ ದಾಲ್, ಹಾಗೆ ಅಕ್ಕಿ ಹಿಟ್ಟು. ಇಷ್ಟು ಅಕ್ಕಿ ಕೂಡ ನಾನು ತೊಳೆದೆ ಒಣಗಿಸಿದ್ದೀನಿ. ಇಷ್ಟು ಮೂರು ತೊಳೆದೆ ಹುರಿದು ಹಾಕಿರೋದು ಯಾವ್ದಂದ್ರೆ ಇದು ಫ್ಲೆಕ್ಸ್ ಸೀಡ್ಸ್ ಅಂತ ಬರುತ್ತೆ. ಇದು ಅದಕ್ಕೆ ಏನಂತಾರೆ ಕನ್ನಡದಲ್ಲಿ, ಫ್ಲೆಕ್ಸ್ ಸೀಡ್ಸು ಅದಕ್ಕೇನೋ ಅಂತಾರೆ, ನಂಗೆ ಹೆಸರು ಬರ್ತಾ ಇಲ್ಲ. ಫ್ಲೆಕ್ಸ್ ಸೀಡ್ಸ್ ಅಂತ ಸಿಗುತ್ತೆ, ನೀವು ಮಾಲಲ್ಲಿ ಸಿಗ್ತದೆ, ಅಂಗಡಿಯಲ್ಲಿ ಎಲ್ಲ ಕಡೆ ಸಿಗ್ತದೆ. ಈಗ ಪಟ್ಟಂತ ಅದು ನನಗೆ ನೆನಪು ಬರ್ತಾ ಇಲ್ಲ, ಏನಂತಾರೆ ಅದಕ್ಕೆ, ಅಗಸೆ ಬೀಜ, ಫ್ಲೆಕ್ಸ್ ಸೀಡ್ಸ್ ಅಗಸೆ ಬೀಜ ಅಂತ ಸಿಗುತ್ತೆ. ಅದು ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದಾಯ್ತಾ. ಅದನ್ನು ಕೂಡ ಇದನ್ನ ಪುಡಿ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಜಸ್ಟ್ ಒಂಚೂರು ರೋಸ್ಟ್ ಮಾಡಿಕೊಂಡು ಇದು ಪುಡಿ ಮಾಡುವಾಗ ಅದನ್ನು ಹಾಕೊಂಡ್ರೆ ಆಯ್ತು. ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೇದು. ಅದನ್ನು ಕೂಡ ನೀವು ಪುಡಿ ಮಾಡಿ ಹಾಲು ಜೊತೆ ಮಿಕ್ಸ್ ಮಾಡಿ ಎಲ್ಲ ಕುಡಿಬೋದು, ಆರೋಗ್ಯಕ್ಕೂ ಒಳ್ಳೇದು.
ನೀವು ನಿಮ್ಮ ಸ್ಕಿನ್ ಚೆನ್ನಾಗಿರ್ಬೇಕಂದ್ರೆ ಬರೀ ಮುಖದ ಮೇಲ್ಗಡೆ ಹಾಕಿದ್ರೆ ಆಗೋದಿಲ್ಲ. ಅಂದ್ರೆ ನೀವು ತಿನ್ನುವಂಥ ಆಹಾರ ಎಷ್ಟು ಚೆನ್ನಾಗಿರೋ ಫುಡ್ ತಿಂತೀರಿ ಅದ್ರ ಮೇಲೂ ಡಿಪೆಂಡ್ ಆಗಿರುತ್ತೆ ನಿಮ್ಮ ಸ್ಕಿನ್ ಚೆನ್ನಾಗಿರೋದಕ್ಕೆ. ನನ್ನ ಸ್ಕಿನ್ನು ತುಂಬಾನೇ ಚೆನ್ನಾಗಿತ್ತಾಯ್ತಾ. ನಾನು ಇವಾಗ ಇವಾಗ ಸ್ವಲ್ಪ ಅದು ಹಾಳಾಗಿದೆ, ಯಾಕಂದ್ರೆ ನಾವು ತುಂಬಾ ಮೊಬೈಲ್ ನೋಡ್ತೀವಿ. ಯಾಕಂದ್ರೆ ಒಂದು ಎಡಿಟಿಂಗ್ ಮಾಡ್ಬೇಕಂದ್ರೆ 2 ಗಂಟೆ ಜಾಸ್ತಿನೇ ಟೈಮ್ ತಕ್ಕೊಳ್ಳುತ್ತೆ. ಸ್ವಲ್ಪ ಸ್ವಲ್ಪ ಮಾಡಿ ಇಟ್ಟರೆ ಅಷ್ಟು ಒಂದೇ ಸಲ ಫೋಕಸ್ ಮೊಬೈಲ್ ಮೇಲೆ ಹೋಗುದಿಲ್ಲ. ಒಂದೇ ಸಲ ಮಾಡ್ತೀನಿ ಅಂದ್ರೆ 2 ಗಂಟೆ 3 ಗಂಟೆ ಟೈಮ್ ತಗೊಳುತ್ತೆ ಒಂದು ವಿಡಿಯೋ ಎಡಿಟಿಂಗ್ ಮಾಡಲಿಕ್ಕೆ. ಅವಾಗ ನಾವು ಏನ್ ಮಾಡ್ತೀವಂದ್ರೆ ನಮ್ಮ ಫೋಕಸ್ ಎಲ್ಲ ಮೊಬೈಲ್ ಮೇಲೆ ಇರ್ತದೆ, ಕಣ್ಣು ಮೇಲೆ ತುಂಬಾ ಪ್ರೆಷರ್ ಬೀಳುತ್ತೆ. ಸೊ ಹಾಗಾಗಿ ನಮ್ಗೆ ಡಾರ್ಕ್ ಸರ್ಕಲ್ ಆಗ್ತದೆ, ಕಣ್ಣು ತುಂಬಾ ಸ್ಟ್ರೆಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಇವತ್ತೊಂದು ಒಳ್ಳೆ ಫೇಸ್ ಪ್ಯಾಕ್ ಅನ್ನ ತಗೊಂಡು ಬಂದಿದ್ದೀನಿ. ಹಾಗೆ ನಿಮ್ ಜೊತೆ ಕೂಡ ಶೇರ್ ಮಾಡ್ತೀನಿ. ಮಸ್ಟ್ ನೀವು ನಿಮ್ಮ ಮನೇಲಿ ಟ್ರೈ. ಏಜ್ ಆಗ್ತಾ ಆಗ್ತಾ ನಮ್ಮ ಸ್ಕಿನ್ ಕೂಡ ಸ್ವಲ್ಪ ಬಣ್ಣನ ಕಳ್ಕೊಳ್ತಾ ಬರ್ತದೆ. ಅದಕ್ಕೆ ನಾವು ಯಾವಾಗಲೂ ನಮ್ಮ ಸ್ಕಿನ್ ಬಗ್ಗೆ ಕೇರ್ ಮಾಡಬೇಕಾಗುತ್ತೆ. ಹಾಗೆ ಇದು ಏನೇನು ಹಾಕಿದ್ದೀನಿ ಅಂತ ನಾನು ಹೇಳಿದ್ದೀನಿ. ಇದಕ್ಕೆ ನೀವು ಹಾಲು ಹಾಕಿ ಕೂಡ ಮಿಕ್ಸ್ ಮಾಡ್ಕೋದಿಲ್ಲ ನೋಡಿ. ಇದು ಹಿಟ್ಟು ಆಯ್ತಾ, ಇದರಲ್ಲಿ ಅಕ್ಕಿ ಹಿಟ್ಟಿದೆ, ಫ್ಲೆಕ್ಸ್ ಸೀಡ್ಸ್ ಇದು ಪುಡಿ ಇದೆ, ಹಾಗೆ ಮಸೂರ್ ದಾಲದ್ದು ಇದೆ, ಹಾಗೆ ಹೆಸರದ್ದು ಇಷ್ಟಿದೆ, 4 ಇದೆ. ಇದಕ್ಕೆ ನೀವು ಹಾಲು ಹಾಕಿ ಕೂಡ ಮಿಕ್ಸ್ ಮಾಡ್ಕೋಬಹುದು, ಇಲ್ಲ ಅಂದ್ರೆ ನೀವು ಮೊಸರು ಕೂಡ ಹಾಕಿ ಮಿಕ್ಸ್ ಮಾಡ್ಕೋಬಹುದು. ನಾನು ಇವಾಗ ನೀರು ಕೂಡ ಹಾಕಿ ಮಿಕ್ಸ್ ಮಾಡ್ಕೋಬಹುದು. ನಿಮ್ಗೆ ಯಾವ್ದು ಕಂಫರ್ಟೇಬಲ್ ಆಗುತ್ತೆ ಅದನ್ನ ಮಾಡಿ. ನೀವು ಹ್ಯಾಂಡಿಗೆ ಎಲ್ಲ ಹಾಕ್ಬೋದು, ಹಾಗೆ ಕುತ್ತಿಗೆಗೆ ಫುಲ್ ಆಗಿ ಹಾಕ್ಬೋದು. ನಾನು ಫೇಸಿಗೆ ಮಾತ್ರ ಅಪ್ಲೈ ಮಾಡಿ ತೋರಿಸ್ತೀನಿ ಇವಾಗ. ನೀವೊಂದು 15 ದಿವಸಕ್ಕೆ ಯೂಸ್ ಮಾಡ್ತಿದ್ರೆ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಬಟ್ ಏನಂದ್ರೆ ತುಂಬಾ ಹಾರ್ಡ್ ಆಗಿ ಮುಖವನ್ನ ಹೀಗೆ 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 ಮಾಡ್ಕೊಂಡೆಲ್ಲ ಸ್ಕ್ರಬ್ ಮಾಡಕ್ ಹೋಗ್ಬೇಡಿ. ಸಾಫ್ಟ್ ಆಗಿ, ಅಂದ್ರೆ ಮುಖ ಅರ್ಜೆಂಟಿಗೆಲ್ಲ ಎಲ್ಲೋ ಹೋಗ್ಬೇಕು ನಿಮ್ಗಂದಾಗ, ನಾನು ಮೊದ್ಲು ಹಾಗೆ ಮಾಡ್ದೆ, ಅರ್ಜೆಂಟಿಗೆಲ್ಲ ಹೋಗ್ಬೇಕಂದ್ರೆ ಹೀಗೆ ಹೀಗೆಲ್ಲ ಮಾಡ್ಕೊಂಡು ಹಚ್ಕೊಂಡು ಹೋಗ್ತಿದ್ದೆ. ಅವಾಗ ನಿಮ್ಮ ಸ್ಕಿನ್ ತುಂಬಾ ಡ್ಯಾಮೇಜ್ ಆಗುತ್ತೆ. ಯಾಕಂದ್ರೆ ಸ್ಕಿನ್ನು ಸಾಫ್ಟ್ ಆಗಿರುತ್ತೆ, ಅಥವಾ ಎಲ್ಲ ನಮ್ಮ ಬಾಡಿ ಪಾರ್ಟ್ಸ್ಗಿಂತ ನಮ್ಮ ಫೇಸಿದ್ದು ಸ್ಕಿನ್ ತುಂಬಾ ಸಾಫ್ಟ್ ಆಗಿರುತ್ತೆ. ಸೊ ಹಾಗಾಗಿ ನೀವು ಇಷ್ಟಪಟ್ಟು ಮಾಡಬೇಕು, ಆರಾಮಾಗಿ ಟೈಮ್ ಕೂತ್ಕೊಂಡು ಆರಾಮಾಗಿ ಮಾಡಿ, ಹರಿಬರಿಯಲ್ಲಿ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ ಇದನ್ನ ಮಿಕ್ಸ್ ಮಾಡಿಕೊಂಡು ಹಚ್ಚಿ ನಾನು ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ. ಆಲ್ರೆಡಿ ನಾನು 2 ಟೈಮ್ಸ್ ಮಾಡಿರೋದ್ರಿಂದ ನನಗೆ ರಿಸಲ್ಟ್ ಬಂದಿದೆ, ಒಳ್ಳೆ ಆಗುತ್ತೆ ಅಂತ. ನೀವು ಆರಾಮಾಗಿ ಮಾಡಿ. ಹಾಗೆ ಏನೇನು ಹಾಕಿದೆ ಅನ್ನೋದನ್ನ ಇನ್ನೊಂದ್ಸಲ ನಾನು ನಿಮಗೆ ತೋರಿಸ್ಬಿಡ್ತೀನಿ, ಏನೇನು ಹಾಕಿದೆ ಅನ್ನೋದು. ಎಡಿಟಿಂಗ್ ಮಾಡುವಾಗ ನಿಮಗೆ ಯಾವುದೆಲ್ಲ ನಾನು ಹಾಕಿದ್ದೀನಿ ಐಟಮ್ ಅನ್ನೋದನ್ನು ತೋರಿಸ್ತೀನಿ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಫ್ಲೆಕ್ಸಿಡ್ಸು ಅದು ಲೋಳೆ ಅಂಶ ಇರೋದ್ರಿಂದ ನಮ್ಮ ಸ್ಕಿನ್ನು ಸಾಫ್ಟಾಗಿ ತುಂಬ ಚೆನ್ನಾಗಾಗುತ್ತೆ ಆಯ್ತಾ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು.
ತುಂಬ ಗಟ್ಟಿನೂ ಅಲ್ಲ, ಈ ಥರ ಒಂಚೂರು. ಇದಂದ್ರೆ ಹಿಟ್ಟು ಈ ಥರ ಇರೋದ್ರಿಂದ, ಅಕ್ಕಿ ಹಿಟ್ಟೆಲ್ಲ ಇರೋದ್ರಿಂದ ಬೇಗ ಒಂಚೂರು ಗಟ್ಟಿ ಆಗುತ್ತೆ. ಸ್ವಲ್ಪ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಇಲ್ಲಿ ನೋಡಿ, ಈ ಥರ ಆದರೆ ಸಾಕು. ಇವಾಗ ನಾನು ಕೈಯಲ್ಲೇ ಹಚ್ಕೊಳ್ತೀನಿ. ನನ್ನೊಂದು ಬ್ರಷ್ ಇತ್ತು, ಪ್ರಾಗಿ ಎಲ್ಲ ಹಾಕಿದ್ಲಂತ ನಂಗೆ ಸಿಗ್ತಾ ಇಲ್ಲ. ಸೊ ನೀವು ಬೇಕಾದರೆ ಈ ಥರ ಹಚ್ಚುವಂಥದ್ದು, ಫೇಸ್ ಪ್ಯಾಕೆಲ್ಲ ಹಚ್ಚುವಂಥ ಬ್ರಷ್ ಇದ್ದರೆ ಅದರಲ್ಲಿ ಕೂಡ ಹಚ್ಕೊಳ್ಳಿ. ತುಂಬ ಚೆನ್ನಾಗಿ ಆಗುತ್ತೆ ಮಾತ್ರ. ಮಸ್ಟ್ ನೀವು ಟ್ರೈ ಮಾಡಬೇಕು. ಒಂದ್ಸಲ ಮಾಡಿದಾಗ ನಿಮಗೆ ರಿಸಲ್ಟ್ ಸಿಗಲ್ಲ. ಹೀಗೆ ಸ್ಕಿನ್ನಿಗೆ ಫುಲ್ಲಾಗಿ ಹಚ್ಬಿಟ್ಟು ಈ ಥರವಾಗಿ ಮಸಾಜ್ ಮಾಡ್ಕೊಳ್ತಾ ಬನ್ನಿ. ತುಂಬ ಹಾರ್ಡಾಗಿ ಅಲ್ಲ, ಸ್ಮೂತಾಗಿ ಮಸಾಜ್ ಮಾಡ್ಕೊ ಬನ್ನಿ. ನಾನು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತೀನಿ. ತುಂಬ ನಿಮಗೆ ಅದನ್ನೇ ತೋರಿಸ್ತಾ ಇದ್ರೆ ನಿಮಗೆ ಲಾಂಗ್ ಆಗ್ತದೆ ವಿಡಿಯೋ. ಮಸಾಜ್ ಮಾಡಿಕೊಂಡು ಲಾಸ್ಟಿಗೆ ನಿಮಗೆ ನಾನು ವಾಶ್ ಮಾಡಿ ಆದಮೇಲೆ ಫೇಸ್ ಹೇಗಾಗತ್ತೆ ಅಂತ ತೋರಿಸ್ತೀನಿ. ಇವಾಗ ನಾನು ಫುಲ್ಲಾಗಿ ಹಚ್ಕೊಂಡು ಮಸಾಜ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಮುಖ ಟೈಟ್ ಆಗೋ ತನಕ, ಅಂದರೆ ನಿಮಗೆ ಫುಲ್ ಸ್ಕಿನ್ ಟೈಟ್ ಆಗಿದೆ ಅನ್ನುವಾಗ ತೊಳ್ಕೊಂಡು ಬನ್ನಿ. ಒಂದು ಕಾಲು ಗಂಟೆ ಅರ್ಧ ಗಂಟೆ ಆದರೂ ಚಿಂತೆ ಇಲ್ಲ, ನಿಮ್ಮ ಟೈಮ್ ಇದೆ ಅಂದರೆ ಇಟ್ಕೊಳ್ಬೋದು. ನಾನು ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಸ್ವಲ್ಪ ಇದು ಎಂತ ಹೇಳಿದರೆ ಸೌತೆಕಾಯಿ ಎಲ್ಲ ಇದ್ರೆ ನೀವು ಕಣ್ಣಿಗೆಲ್ಲ ಇಟ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು. ಓಕೆ, ಇವಾಗ ಮುಖ ಎಲ್ಲ ವಾಶ್ ಮಾಡಿ ಬಂದೆ. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಹೇಗೆ ಕಾಣ್ತಾ ಇದೆ ಅಂತ. ತುಂಬಾ ಚೆನ್ನಾಗಿ ಆಗುತ್ತೆ. ನಾನು ನಿಮಗೆ ಫೇಕ್ ಆಗಂತೂ ತೋರಿಸ್ತಾ ಇಲ್ಲ. ನನ್ನ ಸ್ಕಿನ್ನನ್ನು ನೋಡಿ. ಇದು ಒಂದು ದಿವಸ ಅಥವಾ 3 ಡೇಸ್ ಹಚ್ಚೋದಲ್ಲ, ನೀವು ಕಂಟಿನ್ಯೂಸ್ ಆಗಿ ಹಚ್ತಾ ಬರಬೇಕು. ಇವಾಗ ನೀವು ಫೇಸ್ ಎಲ್ಲ ತೊಳೆದಾದ್ಮೇಲೆ ಸ್ವಲ್ಪ ಮುಖ ನಮ್ದು ಸ್ವಲ್ಪ ತೊಳೆದೆಲ್ಲ ಡ್ರೈ ಆಗಿರುತ್ತಲ್ವ, ಅವಾಗ ನೀವೇನು ಮಾಡಬೇಕು, ತೊಳೆದಾದ್ಮೇಲೆ ಮಾಯ್ಶ್ಚರೈಸರ್ ಎಲ್ಲ ಬೇಡ. ಅಂದರೆ ನಾನು ಕೆಮಿಕಲೈಸ್ಡ್ ಆಗಿರೋದು ಯಾವುದು ತೋರಿಸ್ತಾ ಇಲ್ಲ, ಅಂದರೆ ನೀವು ನ್ಯಾಚುರಲ್ ಆಗಿ ಹಚ್ಚುವಂಥದ್ದು ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಒಂದು ಕಪ್ಪಲ್ಲಿ ಹಾಲಿದು ಕೆನೆ ತಗೊಂಡಿದ್ದೀನಿ ಸ್ವಲ್ಪ. ಈ ಫೇಸ್ ಪ್ಯಾಕನ್ನು ಹಾಕಿ ಆದಮೇಲೆ ನೀವು ಫೇಸ್ ಎಲ್ಲ ವಾಶ್ ಮಾಡಿ ಆದಮೇಲೆ ಕ್ಲೀನಾಗಿ ಒರೆಸ್ಕೊಬಿಟ್ಟು ಆಮೇಲೆ ಹಾಲಿದ ಕೆನೆ ಹಾಕಿ ಒಂದು ಅರ್ಧ ಗಂಟೆ ಹಾಗೆ ಬಿಡಿ. ಯಾಕಂದರೆ ನಿಮ್ಮ ಸ್ಕಿನ್ ನೀವು ಸ್ಕ್ರಬ್ಬಿಂಗ್ ಎಲ್ಲ ಮಾಡಿರ್ತೀರಿ, ಹಾಗಾಗಿ ಸ್ವಲ್ಪ ಮಾಯ್ಶ್ಚರ್ ಆಗಿ ಸ್ಕಿನ್ ಮುಖದಲ್ಲಿ ಮಾಯ್ಶ್ಚರೈಸ್ಡ್ ಆಗಿರಲಿ ಅನ್ನೋದಕ್ಕೋಸ್ಕರ ನಾನು ನ್ಯಾಚುರಲ್ ಆಗಿ ನಿಮಗೆ ಮಾಯ್ಶ್ಚರೈಸರ್ ಬೇಕಂದ್ರೆ ಹಾಲಿದ ಕೆನೆನ ಹಾಕ್ಬೋದು. ನೀವು ಕೆಮಿಕಲ್ ಏನು ಮಾಯ್ಶ್ಚರೈಸರ್ ಸಿಗ್ತದೆ ಅದು ಬೇಡ, ಯಾಕಂದ್ರೆ ನಿಮ್ಮದು ಸ್ಕಿನ್ ಸ್ಕ್ರಬ್ಬಿಂಗ್ ಎಲ್ಲ ಮಾಡಿರ್ತೀರ, ಆ ಟೈಮಲ್ಲಿ ಬೇಡ. ಮತ್ತೆ ಬೇಕಾದರೆ ನೀವು ಹಚ್ಕೊಳ್ಳಿ. ಬಟ್ ಈ ಸ್ಕ್ರಬ್ಬಿಂಗ್ ಮಾಡಿ ಫೇಸ್ ಪ್ಯಾಕ್ ಹಾಕಿದಾಗ ಈ ಥರ ನ್ಯಾಚುರಲ್ ಆಗಿರೋ ಹಾಲಿದ ಕೆನೆನೇ ಹಚ್ಕೊಳ್ಳಿ. ಇವಾಗ ನಾನು ಮುಖ ಎಲ್ಲ ಕ್ಲೀನಾಗಿ ತೊಳೆದಾಗಿದೆಯಲ್ಲ, ಇವಾಗ ಹಾಲಿದ ಕೆನೆನ ಹಚ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಚೆನ್ನಾಗಿ ಹಚ್ಕೊಂಡ್ರಾಯ್ತು. ಚೆನ್ನಾಗಿ ಎಲ್ಲ ಕಡೆ ಹಚ್ಕೊಂಡ್ರಾಯ್ತು ಹಾಲಿದ ಕೆನೆ. ಹಾಗೆ ನಾನು ಕಂಪ್ಲೀಟಾಗಿ ಹಚ್ಕೊಳ್ತೀನಿ. ನಿಮಗೆ ಜಾಸ್ತಿ ಲಾಂಗ್ ಮಾಡೋಕ್ಕೆ ಹೋಗಲ್ಲ ವಿಡಿಯೋ. ಸೊ ಹಾಗಾಗಿ ಇವತ್ತಿನ ವಿಡಿಯೋ ಏನಿದೆ, ನನ್ನ ವ್ಲಾಗ್ ಏನಿದೆ, ಒಂದು ಬ್ಯೂಟಿ ಟಿಪ್ಸ್ ಹೇಳಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆ ನನ್ನ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ಫುಲ್ ಆಗ್ಬೋದು. ನೆಕ್ಸ್ಟ್ ಒಂದು ಒಳ್ಳೆ ಟಿಪ್ಸ್ ಅಥವಾ ಒಳ್ಳೆ ವ್ಲಾಗಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಹಾಗೆ ವಿಡಿಯೋ ನೋಡಿದವರು ನಿಮಗೆ ಇಷ್ಟ ಆಯಿತು ಅಥವಾ ಈ ಒಂದು ಫೇಸ್ ಪ್ಯಾಕ್ ನೀವು ಟ್ರೈ ಮಾಡಿದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ತುಂಬಾ ಸ್ಕಿನ್ನು ಸಾಫ್ಟ್ ಸಾಫ್ಟ್ ಆಗಿದೆ. ಮಸ್ತ್ ನೀವು ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ಟ್ರೈ ಮಾಡಿದವರು ಯಾವತ್ತಾದ್ರೂ ನೀವು ಟ್ರೈ ಮಾಡಿ ನಿಮ್ಗೆ ಒಳ್ಳೇದಾದರೆ ಕಮೆಂಟ್ ಮೂಲಕ ನಂಗೆ ತಿಳಿಸಿ, ನಂಗೆ ತುಂಬಾ ಖುಷಿ ಆಗುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.